ವೀಕ್ಷಕರೇ, ನೀವು ನೋಡ್ತಾ ಇರೋದು MULBAGAL NEWS YouTube channel. ಇಂಥ ಸುದ್ದಿಗಳು ನಿಮಗೆ ಬೇಕು ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಯಾವ ನ್ಯೂಸ್ಗಳನ್ನು ಕೂಡ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಿ. ಇದು MULBAGAL NEWS YouTube channel.
ಜಿಲ್ಲೆಯನ್ನ ಚರಿತ್ರೆಯನ್ನ ಮೆಲುಕು ಹಾಕ್ತಾ ಕೋಲಾರ ಜಿಲ್ಲೆ ಇವತ್ತು ಏನಾದ್ರೂ ಹೆಸರುವಾಸಿ ಆಗಿದ್ರೆ ಕೋಲಾರ ಜಿಲ್ಲೆಯ ನಿಷ್ಠಾವಂತ ಕಾರ್ಯಕರ್ತರು, ಬೂತ್ ಮಟ್ಟದ ಪದಾಧಿಕಾರಿಗಳು, ಇಲ್ಲಿ ಇರುವಂತ ಹಿರಿಯ ಮುಖಂಡರಿರ್ಬೋದು, ಪಕ್ಷಕ್ಕೆ ಗೌರವ ಕೊಟ್ಟು ಸತತವಾಗಿ ಪ್ರತಿ ಚುನಾವಣೆಯಲ್ಲೂ ಪಕ್ಷಕ್ಕೆ ಬೆನ್ನೆಲುಬಾಗಿ ನಿಂತಿರುವಂತ ಇವತ್ತು ಬಂದಿರುವಂತ ವಿವಿಧ ವಿವಿಧ ಎಲ್ಲಾ ಕ್ಷೇತ್ರಗಳಿಂದ ಬಂದಿರುವಂತ ಎಲ್ಲ ಹಿರಿಯ ಮುಖಂಡರಿಗೂ ಮತ್ತು ವೇದಿಕೆಯನ್ನು ಅಲಂಕರಿಸಿರುವ ಎಲ್ಲ ಹಿರಿಯ ಸಮ್ಮಿಶ್ರ ಸರ್ಕಾರವನ್ನು ಎತ್ತಿ ಹಿಡಿಯಬೇಕಂತ ಬಂದಿರುವಂತ ಎಲ್ಲ ಹಿರಿಯ ಮುಖಂಡರಿಗೂ ಕೂಡ ನನ್ನ ಧನ್ಯವಾದಗಳನ್ನ ಹೇಳ್ತಾ, ಕೋಮುವಾದ ಪಕ್ಷ ಯಾರನ್ನ ಶಕ್ತಿಯುತ ಮಾಡ್ತಾ ಇದೆ, ಅಲ್ಪಸಂಖ್ಯಾತರನ್ನ ಅಥವಾ ಹಿಂದುಳಿದ ವರ್ಗದವರನ್ನ ಅಥವಾ ಯಾವ ಜನಸಂಖ್ಯೆಯನ್ನು ಮುಂದುವರಿಸಿದೆ ಅಂತ ಆಲೋಚನೆ ಮಾಡಬೇಕು. ವಿದ್ಯಾವಂತ ಯುವಕರಿಗೆ ಒಂದು ಕಿವಿ ಮಾತನ್ನ ಹೇಳ್ಬೇಕು. ಮೋದಿ ಅವರು 5 ವರ್ಷಗಳಲ್ಲಿ ಪ್ರತಿ ವರ್ಷ 2 ಕೋಟಿ ಜನಸಂಖ್ಯೆಗೆ ವಿದ್ಯಾವಂತ ಯುವಕರಿಗೆ ಉದ್ಯೋಗವನ್ನ ಕೊಟ್ಟಿದ್ರೆ, ಇವತ್ತು ನಮ್ಮ ದೇಶದಲ್ಲಿ 10 ಕೋಟಿ ಯುವಕರಿಗೆ, ವಿದ್ಯಾವಂತ ಯುವಕರಿಗೆ ಉದ್ಯೋಗ ಸೃಷ್ಟಿ ಆಗ್ತಾ ಇತ್ತು. 5 ವರ್ಷದಲ್ಲಿ ಯಾವ ಬದಲಾವಣೆ ತಂದಿದ್ದಾರೆ ದೇಶದಲ್ಲಿ, ರಾಷ್ಟ್ರದಲ್ಲಿ ಏನು ಬದಲಾವಣೆ ತಂದಿದ್ದಾರೆ? ರಾಷ್ಟ್ರದ ಅಭಿವೃದ್ಧಿಗಾಗಿ ರಾಹುಲ್ ಗಾಂಧಿ ಅವರಿಗೆ ಶಕ್ತಿಯನ್ನು ತುಂಬಬೇಕು. ಯಾವ ಕಾರಣದಿಂದ ಅಂದ್ರೆ ಇಂದಿರಾ ಗಾಂಧಿ ಕುಟುಂಬದಿಂದ ಬಂದಿದ್ದಾರೆ. ದೇಶ ಪ್ರೇಮ ಅವರ ರಕ್ತದಲ್ಲಿ ಹರಿತಾ ಇದೆ. ದೇಶ ಪ್ರೇಮಕ್ಕೆ ಅವರ ಕುಟುಂಬ ಬಲಿದಾನ ಮಾಡಿದೆ. ಅವರು ರಾಷ್ಟ್ರಕ್ಕೆ ಮತ್ತೆ ನಮ್ಮ ರಾಜ್ಯದಲ್ಲಿ ಸಮ್ಮಿಶ್ರ ಸರ್ಕಾರ ಉಳಿಬೇಕಂದ್ರೆ ನೀವು ಕಾಪಾಡಬೇಕಾಗಿದೆ ಇವತ್ತು ಕಾಂಗ್ರೆಸ್ ಪಕ್ಷವನ್ನ ಮತ್ತೆ ಸಮ್ಮಿಶ್ರ ಸರ್ಕಾರವನ್ನ. ಅವರು ಮಾಡಿರುವಂತಹ ಅಭಿವೃದ್ಧಿ ಕೆಲಸಗಳು ಈ ವರ್ಷದಲ್ಲಿ 1 ವರ್ಷದ ಆಡಳಿತ ಅವಧಿಯಲ್ಲಿ 49,000 ಕೋಟಿ ರೈತರ ಸಾಲ ಮನ್ನಾ ಮಾಡಿದೆ ಸಮ್ಮಿಶ್ರ ಸರ್ಕಾರ. ರೈತರಿಗೆ ಬೆನ್ನೆಲುಬಾಗಿದೆ, ಅಲ್ಪಸಂಖ್ಯಾತರಿಗೆ ಬೆನ್ನೆಲುಬಾಗಿದೆ, ಹಿಂದುಳಿದ ವರ್ಗಗಳಿಗೆ ಬೆನ್ನೆಲುಬಾಗಿದೆ. ಎಲ್ಲ ಸಮುದಾಯಗಳನ್ನ ಒಟ್ಟುಗೂಡಿಸಿ ನಡೆಸುವಂತ ಕಾಂಗ್ರೆಸ್ ಪಕ್ಷ ಸಮ್ಮಿಶ್ರ ಸರ್ಕಾರವನ್ನ ನೀವು ಇನ್ನು ಮುಂದಿನ ದಿನಗಳಲ್ಲಿ ಮತ್ತೆ ಅಭಿವೃದ್ಧಿಗೆ ಒತ್ತು ಕೊಡ್ಬೇಕಂದ್ರೆ ಇವತ್ತು ನೀವೆಲ್ಲರ ಆಶೀರ್ವಾದ ಮಾಡಿ ಕೋಲಾರ ಜಿಲ್ಲೆಯಲ್ಲಿ ಮತ್ತೆ ಕಾಂಗ್ರೆಸ್ಗೆ ಹೆಚ್ಚಿನ ಮತವನ್ನು ಕೊಡಿಸುವುದರಿಂದ ನೀವೆಲ್ಲರೂ ಶ್ರಮ.